Hello friends, good evening ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ನಾನು ನಮ್ಮ ಮನೆಯವರು ಸಂಜೆ ಪೇಟೆಗೆ ಹೋಗಿದ್ವಿ. ತುಂಬ ದಿನ ಆಗಿತ್ತು ಹೋಗ್ದೇನೆ, ಅದಕ್ಕೆ ಹೋಗಿದ್ವಿ. ಹಾಗೆಯೇ ಪಾನಿಪುರಿ ತಿನ್ಕೊಬರೋಣ ಅಂತ, ಅಲ್ಲ ಸಾರಿ ಮಸಾಲೆ ಪುರಿ ತಿನ್ನೋಣ ಅಂತ. ಹಾಗೆ ಅಲ್ಲಿ ಎದುರುಗಡೆ ಒಂದು ಅಂಗಡಿ ಇತ್ತು, ಅಲ್ಲಿ ಹೋಗಿ ನಾನು ಎರಡು ಕ್ಲಿಪ್ಪು ಹಾಗೆ ಒಂದು ಸೋಸೆ ಹುಟ್ಟನ್ನ ತೊಗೊಂಡು ಬಂದೆ. ನನಗೆ ಕ್ಲಿಪ್ ಕೂಡ ಇರಲಿಲ್ಲ, ಹಾಗಾಗಿ ಎರಡು ಕ್ಲಿಪ್ ತೊಗೊಂಡೆ. ಆಮೇಲೆ ಅನ್ನಿಸ್ತು ಇನ್ನೂ ಎರಡು ತೊಗೋಬೇಕಾಗಿತ್ತು ಅಂತ. ತುಂಬಾ ಚೆನ್ನಾಗಿತ್ತು. ಸಾಗರ ರೋಡಲ್ಲಿ ಇದೆ ಇವರ ಪಾನಿಪುರಿ ಶಾಪ್, ತುಂಬ ಚೆನ್ನಾಗಿರುತ್ತೆ. ನಾನೆಲ್ಲರೂ ಬಂದರೆ ಇಲ್ಲಿ ಮಾತ್ರ ಒಂದು ಹಾಫ್ ಪ್ಲೇಟಷ್ಟು ತಿಂತೀನಿ. ನಾನು ಅರ್ಧ ತಿಂತೀನಿ, ನಮ್ಮ ಮನೆಯವರು ಅರ್ಧ ತಿಂತಾರೆ. ಹಾಗೆಯೇ ಮನೆಗೆ ಬಂದು ಸುಮಾರು ಹೊತ್ತಾಯಿತು. ಆ ನಂತರ ರಾತ್ರಿ ದೋಸೆ ಹಿಟ್ಟಿತ್ತು, ಹಾಗಾಗಿ ನಾನು ಸ್ವಲ್ಪ ಕಾಯಿ ಚಟ್ನಿ ಮಾಡಿಬಿಟ್ಟು ದೋಸೆ ಮಾಡ್ತಾಯಿದ್ದೀನಿ. ಹಂಚು ತುಂಬ ಕಾದ್ಬಿಟ್ಟಿತ್ತು, ನಾನು ಆ ಕಡೆ ಚಟ್ನಿ ಮಾಡ್ತಾ ಇದ್ದೆ ಅಲ್ಲ, ಹಾಗಾಗಿ ಈಗ ಅದಕ್ಕೆ ಸ್ವಲ್ಪ ನೀರನ್ನು ಹೊಡೆದು ಈಗ ದೋಸೆನ ಹೊಯ್ತಾ ಇದ್ದೀನಿ. ನಾನು ಮೊನ್ನೆ ಸಂಜೆ ಗ್ಯಾಸ್ಟ್ರಿಕ್ ಆದಂಗಾಗಿತ್ತು ಅಂತ ಹೇಳಿದೆ ಅಲ್ಲ, ಅದಕ್ಕೇ ಯಾರೋ ಒಬ್ಬರು ಕಮೆಂಟಲ್ಲಿ ಹೇಳಿದರು, ನೀವು 3-4 ದಿನ ಇಟ್ಬಿಟ್ಟು ದೋಸೆ ಹಿಟ್ಟನ್ನ ತಿಂತೀರಲ್ವ, ಅದಕ್ಕೆ ನಿಮಗೆ ಹಾಗಾಗಿತ್ತು ಅಂತ. ಇಲ್ಲ, ಯಾವಾಗಲೂ ನಂಗೆ ಹಂಗೆ ಆಗಲ್ಲ, ಒಂದೊಂದು ಸಲ ಹಂಗಾಗುತ್ತೆ ಅಷ್ಟೇ. ಮತ್ತು ವಾರಗಟ್ಟಲೆ ಎಲ್ಲ ನಾನು ದೋಸೆ ಹಿಟ್ಟು ಇಡೋದೇ ಇಲ್ಲ, ನಾನು ಮಾಡೋದೇ ಸ್ವಲ್ಪ ಸ್ವಲ್ಪ. ಎಲ್ಲಾದರೂ ಈ ಥರ ಎಕ್ಸ್ಟ್ರಾ ಉಳೀತು ಅಂದರೆ ನೆಕ್ಸ್ಟ್ ಡೇ ಇಲ್ಲ ಆ ನೆಕ್ಸ್ಟ್ ಡೇ ಸಂಜೆಗೆ ಈ ಥರ ದೋಸೆ ಹೊಯ್ದು ಖಾಲಿ ಮಾಡಿ ಬಿಡ್ತೀನಿ. ನಮ್ಮನೆಯವರಿಗೆ ದಪ್ಪ ದೋಸೆ ಇಷ್ಟ, ಹಾಗಾಗಿ ಅವರಿಗೆ ದಪ್ಪ ದೋಸೆ ಮಾಡಿದೆ. ನಮಗೆಲ್ಲ ಸ್ವಲ್ಪ ಈ ಥರ ತಿಳು ತಿಳು ದೋಸೆ ಇಷ್ಟ ಆಗುತ್ತೆ, ಹಾಗಾಗಿ ಈ ಥರ ಮಾಡಿಕೊಂಡು ತಿಂದು ಆಯಿತು. ಹಾಗೆ ನೆಕ್ಸ್ಟ್ ಡೇ ಇದು ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಮಳೆ ಕೂಡ ಚೆನ್ನಾಗಿಯೇ ಬರ್ತಾ ಇತ್ತು. ನಾನು ಬೆಳಗ್ಗೆ ಎದ್ದಾಗ ನೋಡಿ ಮಳೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಅವತ್ತು ಡೇರೆ ಹೂ ತೋರಿಸಿದ್ದೆಲ್ಲ, ಆ ಕಲ್ಲರು ನಾನು ನೋಡಿಲ್ಲ ಅಂತ ಯಾರೋ ಕಮೆಂಟಲ್ಲಿ ಹೇಳಿದರು. ಇದು ಬಾಡೋಗಿತ್ತು, ಆ ವೀಡಿಯೋ ಕ್ಲಿಪ್ಪಿಂಗ್ ಇತ್ತು, ನಾನು ಇದ್ರ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಮಳೆ ಬರ್ತಾಯಿತ್ತಲ್ವ, ಹಾಗಾಗಿ ಬಿಸಿ ನೀರು ಕುಡಿಯೋಣ ಅಂತ ನೀರನ್ನು ಬಿಸಿಗಿಟ್ಕೊಂಡಿದ್ದೆ. ಹೊರಗಡೆ ಎಲ್ಲ ಕೆಲಸ ಮುಗಿಸಿ ಈಗ ಒಳಗಡೆ ಬಂದೆ. ಹಾಗೆ ಸಬ್ಜಾ ಸೀಡ್ಸ್ ಮತ್ತು ಮೆಂತೆ ಕೂಡ ನೆನೆಸಿದ್ರು ನಮ್ಮ ಮನೆಯವರು. ಈಗ ಆ ಕೆಲಸ ಶ್ರೇಯು ಮಾಡ್ತಿದ್ದ, ಚಿನ್ನಿ ಮಾಡ್ತಿದ್ಲು. ಅವರಿಬ್ಬರು ಹೋದ್ಮೇಲೆ ನಮ್ಮ ಮನೆಯವ್ರು ಶುರು ಮಾಡಿದ್ದಾರೆ. ಮಧ್ಯೆ ಒಂದೊಂದು ಸಲ ನಾನು ಮಾಡ್ತಿದ್ದೆ. ನಿನ್ನೆ ಯಾಕೋ ಗೊತ್ತಿಲ್ಲ, ರಾತ್ರಿ ಪಾತ್ರೆ ತೊಳಿಬೇಕು ಅಂತ ಅನ್ನಿಸ್ಲಿಲ್ಲ, ಹೋಗಿ ಹಾಗೆ ಮಲಗಿಬಿಟ್ಟೆ. ಯಾವಾಗೂ ಹಾಗೆ ಮಾಡಲ್ಲ, ಯಾವಾಗಾದರೂ ಅಪರೂಪಕ್ಕೆ ಒಂದೊಂದು ಸಲ ಹಾಗಾಗುತ್ತೆ. ಒಂದೇ ಥರನೇ ಜೀವನ ಇರಬೇಕು ಅಂತ ಇಲ್ವಲ್ಲ, ಒಂದೊಂದು ದಿನ ಒಂದೊಂದು ಥರ ಇರಬೇಕು.
ಹಾಗಾಗಿ ಈಗ ಬೆಳಗ್ಗೆ ಎದ್ದೊಳನೆ ಫಸ್ಟು ಪಾತ್ರೆನ ತೊಳ್ಕೊಬಿಡೋಣ ಅಂತ. ಅದು ನೋಡಿದ್ರೆ ನನಗೆ ತಲೆ ಕೆಟ್ಟಂಗೆ ಅನ್ನಿಸ್ತಾ ಇದೆ. ತಿಂಡಿ ಬಂದು ಇವತ್ತು ಇಡ್ಲಿ ಮತ್ತು ಸಾಂಬಾರು ಹಾಗೆ ಚಟ್ನಿ ಮಾಡೋಣ ಅಂತ ಇದ್ದೀನಿ. ನಮ್ಮ ಮನೆಯವ್ರೇನು ವಡ ಮಾಡು ಅಂತ ಏನು ಹೇಳಲಿಲ್ಲ, ಹಾಗಾಗಿ ಇವತ್ತು ವಡ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೆಯವ್ರಿಗೆ ಯಾಕೋ ಗೊತ್ತಿಲ್ಲ ಇವಾಗ ವಡ ಇಷ್ಟ ಆಗ್ತಾಯಿದೆ. ಮುಂಚೆ ಎಲ್ಲ ಏನು ಅಷ್ಟು ಇಷ್ಟಪಟ್ಟು ತಿಂತಿರಲಿಲ್ಲ, ಇಡ್ಲಿ ಅಂದ ತಕ್ಷಣ ವಡ ಮಾಡು ಅಂತಿದ್ದರು. ಇವತ್ತು ವಡ ಮಾಡೋದಿಲ್ಲ, ಯಾಕಂದರೆ ಈಗ ತುಂಬ ಸಲ ಮಾಡಿಬಿಟ್ಟಿದ್ದೀನಿ, ಹಾಗಾಗಿ ಇವತ್ತು ವಡ ಮಾಡೋದಿಲ್ಲ. ಹಾಗೆಯೇ ನನ್ನ ಗಿಡದಲ್ಲೇ ಬಸಳೆ ಇದೆ, ಅದನ್ನು ಕೊಯ್ಕೊಬಂದು ಬಸಳೆ ಇದು ಸಾಂಬಾರು ಮಾಡೋಣ ಅಂತ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಇಡ್ಲಿಗೆ ಮಾತ್ರ. ಬಸಳೆ ಇಲ್ಲದೆ ಇರೋರು ನೀವು ಪಾಲಕ್ ಕೂಡ ಹಾಕಿ ಸಾಂಬಾರನ್ನು ಮಾಡಬಹುದು, ಇಲ್ಲ ಯಾವ್ದಾದ್ರು ತರಕಾರಿ ಕೂಡ ಹಾಕಿ ಮಾಡ್ಬೋದು. ನನಗೆ ಆ ಬಸಳೆ ಸೊಪ್ಪು ಹಾಕಿ ಮಾಡೋ ಸಾಂಬಾರು ಇಷ್ಟ ಆಗುತ್ತೆ, ಹಾಗಾಗಿ ನಾನು ಅದರಲ್ಲೇ ಮಾಡ್ತೀನಿ. ಹಾಗೆಯೇ ಹೋಗಿ ಬಸಳೆ ಸೊಪ್ಪನ್ನು ಕೂಡ ಕೊಯ್ಕೊಬಂದೆ. ಬಸಳೆ ಸೊಪ್ಪು ಸ್ವಲ್ಪನೇ ಇತ್ತು, ಹಾಗಾಗಿ ಸ್ವಲ್ಪ ಈರುಳ್ಳಿ ಕೂಡ ಹಾಕಿ ಮಸೂರ್ ದಾಲನ್ನು ಹಾಕಿ ಈಗ ಕುಕ್ಕರಲ್ಲಿ ಒಂದು 2 ವಿಷಲ್ ಹೊಡೆಸ್ಕೊತೀನಿ. ಬಸಳೆ ಸೊಪ್ಪಿಗೆ ಏನಪ್ಪ ಅಂದರೆ ಸ್ವಲ್ಪ ಉಪ್ಪು ಹಾಕಬೇಕು, ಇಲ್ಲಾಂದರೆ ಸ್ವಲ್ಪ ಲೋಳೆ ಬಂದಂಗೆ ಆಗುತ್ತೆ. ಹಾಗೆಯೇ ಸಾಂಬಾರಿಗೆಲ್ಲ ರೆಡಿ ಆಯಿತು. ಹೋಗಿ ಕಾಯಿ ಕೂಡ ತುರ್ಕೊಂಡು ಬಂದೆ. ಕಾಯಿ ನಾನು ಯಾವಾಗಲೂ 2 ಒಡೆದು ತುರಿತೀನಿ, ಇವತ್ತು ನಾನು ನೋಡೇ ಇಲ್ಲ, ಒಂದೇ ಕಾಯಿ ಇತ್ತು, ಹಾಗಾಗಿ ಒಂದೇ ಕಾಯಿ ತುರ್ಕೊಂಡು ಬಂದೆ. ಆಮೇಲೆ ನಮ್ಮ ಮನೆಯವ್ರಿಗೆ ಹೇಳಿದೆ ಊರಿಂದ ಬರ್ತಾ ಕಾಯಿ ಕೂಡ ತೊಗೊಂಡು ಬನ್ನಿ ಅಂತ. ಇಡ್ಲಿ ಹಿಟ್ಟು ಕೂಡ ಚೆನ್ನಾಗಿಯೇ ಉಬ್ಬಿತ್ತು. ನಾನು ರಾತ್ರಿ ಉಪ್ಪನ್ನು ಹಾಕಿರಲಿಲ್ಲ. ಇಡ್ಲಿ ಏನು ಗೊತ್ತಾ, ಹುಳಿ ಬರಬಾರ್ದು, ಹಾಗೇ ಇರಬೇಕು, ಆವಾಗ ಚೆನ್ನಾಗಂತ ಅನಿಸುತ್ತೆ. ಹಾಗೆಯೇ ಈ ಕಡೆ ಬೇಳೆ ಕೂಡ ಬೇಯಿತು, ಈ ಕಡೆ ನನ್ನ ಟೀ ಕೂಡ ಉಕ್ತಾ ಇದೆ. ತುಂಬ ಜನ ಹೇಳ್ತಾರೆ ನೀವು ಟೀ ಮಾಡೋದು ಚೆನ್ನಾಗಿರುತ್ತೆ ನೋಡೋದಕ್ಕೆ ಅಂತ. Thank you so much. ನನ್ನ ಟೀನ ನೀವು ಇಷ್ಟೆಲ್ಲ ಹೊಗಳ್ತೀರಾ ಅಂದಮೇಲೆ ನನಗೇನೋ ಗೊತ್ತಿಲ್ಲ, ನನ್ನ ವ್ಲಾಗಲ್ಲಿ ನಿಮಗೆಲ್ಲ ಟೀ ತೋರಿಸ್ದೇ ಇದ್ದರೆ ನನಗೆ ಒಂಥರ ಸಮಾಧಾನನೇ ಅನಿಸೋದಿಲ್ಲ. ಯಾಕಂದರೆ ನಾನು ಆ ಇಡೀ ದಿನದಲ್ಲಿ ಏನೇನು ಮಾಡ್ತೀನಿ ಅನ್ನೋದನ್ನು ಸಣ್ಣ ಸಣ್ಣದು ಒಂದೊಂದು ತುಣುಕುಗಳನ್ನ ಹಾಕ್ತೀನಲ್ವ, ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ಟೀ ಮಾಡಿದಾಗ ಒಂಥರ ಟೀ ಮಾಡೋದನ್ನು ತೋರಿಸ್ತೀನಿ ನಿಮಗೆ. ಆದರೆ ನನ್ನ ವೀಡಿಯೋ ಬರೋದು 10:30 ಮೇಲೆ ಆಗಿಬಿಟ್ಟಿರುತ್ತೆ. ದಯವಿಟ್ಟು ಅಷ್ಟೊತ್ತಿಗೆ ಯಾರೂ ಟೀ ಮಾಡ್ಕೊಂಡು ಕುಡಿಬೇಡಿ, ಬೆಳಗ್ಗೆನೇ ನನ್ನನ್ನು ನೆನ್ಪು ಮಾಡಿಕೊಂಡು ಟೀ ಕುಡಿದ್ಬಿಡಿ. ಹಾಗೆಯೇ ಇಡ್ಲಿ ಕೂಡ ಹೊಯ್ದು ಇಡೋಣ ಅಂತ ತಟ್ಟೆಗೆಲ್ಲ ಎಣ್ಣೆನ ಹಚ್ತಾ ಇದ್ದೀನಿ. ನಾನು ಒಂದೊಂದು ಸಲ ಎಣ್ಣೆ ಹಚ್ಚೋದಿಲ್ಲ, ಇವತ್ತು ಒಂದೊಂದು ಸಲ ಹಿಡ್ಕೊಂಡ್ಬಿಡುತ್ತೆ, ಹಾಗಾಗಿ ಇವತ್ತು ಹಚ್ಚಿದ್ದೀನಿ. ಈಗ ಇಡ್ಲಿನ ಹೊಯ್ತಾ ಇದ್ದೀನಿ.
ಈ ಕಡೆ ಸಾಂಬಾರಿಗೆ ಕೂಡ ಒಗ್ಗರಣೆ ಎಲ್ಲ ರೆಡಿಯಾಗಿದೆ. ಹಾಗೆಯೇ ಕಾಯಿನ ಕೂಡ ಸ್ವಲ್ಪನೇ ಸ್ವಲ್ಪ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ನಾನು ಇದಕ್ಕೆ ಹಾಕಿದ್ದೀನಿ. ಈಗ ಬೇಳೆ ಮತ್ತು ಸೊಪ್ಪು ಬೆಂದಿತ್ತಲ್ವ, ಅದಕ್ಕೆ ಅದನ್ನು ಮಿಕ್ಸ್ ಮಾಡಿ ಉಪ್ಪು ಹುಳಿ ಬೆಲ್ಲ ಹಾಕಿದ್ರೆ ಸಹಿ. ನಾನು ಸಾಂಬಾರಲ್ವ, ಹಾಗಾಗಿ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ತೀನಿ. ನೀವು ಹೋಟೆಲ್ಗಳಲ್ಲಿ ನೋಡಿರ್ಬೋದು, ಸ್ವಲ್ಪ ಸ್ವೀಟ್ ಸ್ವೀಟ್ ಇರುತ್ತೆ. ಹಾಗಾಗಿ ನಾನು ಕೂಡ ಮನೇಲಿ ಹಾಗೆ ಮಾಡ್ತೀನಿ, ಚೂರೇ ಚೂರು ಬೆಲ್ಲ ಹಾಕ್ತೀನಿ. ಅಲ್ಲ, ನಾನೆಲ್ಲ ಸಾಂಬಾರಿಗೂ ಹಾಕ್ತೀನಿ, ಆದರೆ ಇದಕ್ಕೆ ಇನ್ನೊಂದು ಚೂರು ಜಾಸ್ತಿ ಹಾಕ್ತೀನಿ. ಸಾಂಬಾರು ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ನಾನು ದಿನಾ ಸಾಂಬಾರನ್ನ ತೆಳುವು ಮಾಡ್ತಾಯಿದ್ದೆ, ಇವತ್ತು ಬೇಡ ಅಂತ ಹೇಳಿ ಗಟ್ಟಿ ಮಾಡಿದ್ದೀನಿ. ಇದು ಕೊನೆಗೆ ಕುದಿಬೇಕಿದ್ರೆ ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿದ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಸೂಪರಾಗಿತ್ತು ಸಾಂಬಾರು ಮಾತ್ರ. ನನಗೆ ಯಾರೋ ಕಮೆಂಟಲ್ಲಿ ಕೇಳಿದರು ಸಾಂಬಾರು ಪುಡಿ ರೆಸಿಪಿನ ಶೇರ್ ಮಾಡಿ ಅಂತ. ನನ್ನ ಹಳೆಯ ವಿಡಿಯೋದಲ್ಲಿ ಇದೆ. ನಾನು ಯಾಕಂದರೆ ಸಾಂಬಾರು ಪುಡಿ ನಾನು ಮಾಡೋದಿಲ್ಲ, ಯಾವಾಗಲೂ ಅಮ್ಮನ ಹತ್ರನೇ ನಾನು ಮಾಡಿಸ್ಕೊಂಡು ಬರೋದ್ರಿಂದ ಅಮ್ಮ ಮಾಡಿರೋ ಸಾಂಬಾರು ಪುಡಿ ರೆಸಿಪಿ ಕೂಡ ಆಲ್ರೆಡಿ ನನ್ನ ವಿಡಿಯೋದಲ್ಲಿ ಇದೆ. ತುಂಬ ಜನ ಕೇಳ್ತಾರೆ ನಾನು ಎಷ್ಟು ಸರ್ಚ್ ಮಾಡಿದರೂ ಸಿಗೋದಿಲ್ಲ ಅಂತ. ನನ್ನ ಚಾನಲ್ಗೆ ಹೋಗಿ ವಿಡಿಯೋದಲ್ಲಿ ಹೋದರೆ ಅಲ್ಲಿ ನಿಮಗೆ ಓಲ್ಡ್ ವಿಡಿಯೋಗಳಂತ ಬರುತ್ತೆ. ಅಲ್ಲಿ ಎಲ್ಲ ನೋಡ್ತಾ ಹೋದರೆ ನಿಮಗೆ ಎಲ್ಲ ಥರದ್ದು, ನಾನು ಆವಾಗ ತುಂಬ ರೆಸಿಪಿಗಳನ್ನೆಲ್ಲ ಶೇರ್ ಮಾಡ್ತಾ ಇದ್ದೆ, ಅಲ್ಲಿ ಸಿಗುತ್ತೆ ನಿಮಗೆ ಎಲ್ಲ ರೆಸಿಪಿನೂ. ನಾನು ಒಂದ್ಸಲ ಎಲ್ಲ ಶೇರ್ ಮಾಡಿದ್ದೀನಿ. ನಾನು ಶೇರ್ ಮಾಡದೇ ಇರೋ ರೆಸಿಪಿಗಳೇ ಇಲ್ಲ ಅಂತ ಅಂದ್ಕೊತೀನಿ. ಅಂದರೆ ನಾನೇನೇನು ಮಾಡ್ತೀನೋ ಅದೆಲ್ಲದನ್ನು ಫುಲ್ ಪ್ರಾಪರಾಗಿರೋ ವೀಡಿಯೋನ ಹಾಕಿದ್ದೀನಿ. ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನನ್ನ ಹಳೆ ವೀಡಿಯೋಕ್ಕೆ ಹೋಗಿ ಚೆಕ್ ಕೂಡ ಮಾಡ್ಬೋದು. ಇಡ್ಲಿನೂ ಅಷ್ಟೇ, ನಾನು ಹೆದರು ಬಿಟ್ಟಿದ್ದೆ, ಯಾಕಂದರೆ ನಾನು ಸ್ವಲ್ಪ ಗಟ್ಟಿ ಕಲಸಿದ್ದೆ ಇವತ್ತು. ನೀರು ಮಾಡಿದ್ರೆ ಏನು ಗೊತ್ತಾ, ಮತ್ತೆ ಹಿಟ್ಟು ಉಳಿದ್ರೆ ಮತ್ತೆ ವೇಸ್ಟ್ ಆಗುತ್ತೆ ಅಂತ ಹೇಳಿ ಹೆದರ್ತಾ ಹೆದರ್ತಾ ಗಟ್ಟಿ ಅದನ್ನೇ ಹಾಕಿದ್ದೆ. ಆದರೆ ಅಮ್ಮ ಕೂಡ ಅಷ್ಟೇ, ಯಾವಾಗಲೂ ಇದೇ ಥರ ಇಡ್ಲಿ ಹಿಟ್ಟು ಗಟ್ಟಿ ಇರುತ್ತೆ, ಹಾಗಾಗಿ ಅದೇ ಥರ ಮಾಡೋಣ ಅಂತ ಮಾಡಿದೆ. ಅಮ್ಮ ಅಂತೂ ಸೂಪರಾಗಿರೋ ಇಡ್ಲಿ ಮಾಡ್ತಾರೆ. ಅವರು ಹತ್ರ ಏನು ಗೊತ್ತಾ, ಅಳತೆ ಅಂದಾಜು ಆ ಥರ ಎಲ್ಲ ಏನೂ ಇಲ್ಲ, ಒಟ್ಟು ಸುಮ್ಮನೆ ಕಣ್ಣು ಅಂದಾಜಿಗೆ ಹಾಕೋದು. ಈಗ ನಾನು ಹಾಗೆ ಮಾಡ್ತಾಯಿದ್ದೀನಿ, ಯಾವತ್ತೂ ಏನೂ ಅಳತೆ ಮಾಡಿ ಹಾಕೋದಿಲ್ಲ ನಾನು. ಹಾಗಾಗಿ ನೀವೆಲ್ಲ ತುಂಬ ಜನ ಕೇಳ್ತೀರಾ ಮೆಜರ್ಮೆಂಟಲ್ಲಿ ತೋರಿಸಿ ತೋರಿಸಿ ಅಂತ. ನಾನು ಯಾವತ್ತೂ ಹಂಗೆ ಮಾಡೋದೇ ಇಲ್ಲ. ಹಾಗಾಗಿ ನನಗೆ ಅಳತೆ ಹೇಳೋಕ್ಕೂ ಅಷ್ಟು ಗೊತ್ತಾಗೋದಿಲ್ಲ, ಹಾಗೆ ನಿಮಗೆ ತೋರ್ಸೋಕ್ಕೂ ನನಗೆ ಗೊತ್ತಾಗೋದಿಲ್ಲ.
ನನಗೆ ಯಾರೊಬ್ಬರು ಮೊನ್ನೆ ಕಮೆಂಟಲ್ಲಿ ಹಾಕಿದರು, ನಾನು ಗೋಧಿ ಕಡುಬು ಮಾಡಿದ್ದೆ ಗೊತ್ತಾ, ನೀವು ಮೆಜರ್ಮೆಂಟನ್ನ ತಪ್ಪು ಹಾಕಿದ್ದೀರಾ ಅಂತ ಹೇಳಿದ್ರು. ಏನೋ ನಂಗೆ ಗೊತ್ತಿಲ್ಲ, ನಾನು ಆದರೆ ಎಷ್ಟು ಹಾಕಿದ್ದೀನೋ ಅಷ್ಟನ್ನೇ ನಿಮಗೆ ತೋರಿಸಿದ್ದೀನಿ. ಇಡ್ಲಿ ಕೂಡ ರೆಡಿ ಆಯಿತು. ಹಾಗೆಯೇ ನಮ್ಮ ಮನೆಯವರು ಕೂಡ ಬಂದರು, ಹರೀಶ ಅವ್ರದ್ದು ತಿಂಡಿ ಆಯಿತು. ಈಗ ನಾನು ಕುತ್ಕೊಂಡು ಕೊನೆಗೆ ತಿಂಡಿನ ತಿಂತಾ ಇದ್ದೀನಿ. ನಾನು ಯಾವಾಗಲೂ 2 ಇಡ್ಲಿ ತಿನ್ನೋದು, ಇವತ್ತು ನಮ್ಮ ಮನೆಯವರು 3 ಇಡ್ಲಿ ಹಾಕಿ ಇಟ್ಟಿದ್ದಾರೆ. ಯಾಕಂದರೆ ಸಾಂಬಾರು ಮತ್ತು ಇಡ್ಲಿ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದ್ರು. ನೋಡ್ಬೋದು, ಅಷ್ಟು ಇಡ್ಲಿಲಿ ಇಷ್ಟು ಇಡ್ಲಿ ಮಾತ್ರ ಉಳಿದಿದೆ. ಅದರಲ್ಲಿ 2 ಸಿಂಬಂಗ್ ಕೂಡ ಹಾಕಿದ್ದಾರೆ. ಸಾಂಬಾರು ನೋಡ್ಬೋದು, ಇಷ್ಟೇ ಇಷ್ಟು ಉಳಿದಿದೆ. ನಾನು ಮಧ್ಯಾಹ್ನಕ್ಕೂ ಆಗುತ್ತೆ ಸಾಂಬಾರು ಅಂತ ಅಂದ್ಕೊಂಡೋಳು. ನನ್ನ ಲೆಕ್ಕಾಚಾರ ಎಲ್ಲ ಇವತ್ತು ಉಲ್ಟಾ ಆಯಿತು. ಈಗ ಮತ್ತೆ ನಾನು ಏನಾದರೂ ಸಾಂಬಾರನ್ನ ಮಾಡಬೇಕು. ಅದೇ ಏನು ಸಾಂಬಾರು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಹಾಗೆ ಇವತ್ತು ಎರೆ ಸೌತೆಕಾಯಿ ಮತ್ತು ಮೂಲಂಗಿ ಹಾಕಿ ಸಾಂಬಾರು ಮಾಡೋಣ ಅಂತ ನಮ್ಮ ಮನೆಯವ್ರು ನಗ್ತಾಯಿದ್ರು. ನನ್ನ ಹೆಂಡ್ತಿಗೆ ಇವತ್ತು ಎರಡೆರಡು ಕೆಲಸ ಕೊಟ್ಟಿದ್ದೀನಿ ಅಂತ. ಹಾಗೆಯೇ ಇನ್ನೂ ಒಂದು ಕೆಲಸನ ಕೊಟ್ಟಿದ್ದಾರೆ. ನಿಜ ಹೇಳ್ತೀನಿ, ನನಗೆ ಇವತ್ತು ನಮ್ಮ ಮನೆಯವ್ರ ಮೇಲೆ ಸಿಟ್ಟು ಬಂದಿತ್ತು ಗೊತ್ತಾ. ಅದು ಎಷ್ಟು ಸಲ, 2 ಸಲ ಅನಿಸುತ್ತೆ ಪತ್ರೊಡೆ ಮಾಡಿದ್ದೀನಿ. ಇವತ್ತು ಮತ್ತೆ ಹೋಗಿ ತೋಟದಿಂದ ಕೆಸಿನ ಸೊಪ್ಪನ್ನ ತೊಗೊಂಡು ಬಂದಿದ್ದಾರೆ. ಅಂದರೆ ಅದು ಮರಗೆಸ ಅಂತಾರೆ ಗೊತ್ತಾ, ಅದನ್ನು ತೊಗೊಂಡು ಬಂದಿದ್ದಾರೆ. ನಾನು ಸದ್ಯ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಕೆಸಿನ ಸೊಪ್ಪು ಅಂದರೆ ಕೆಸಿನ ಸೊಪ್ಪಿನ ಪಲ್ಯ ಆಗಲಿ ಪತ್ರೊಡೆ ಆಗಲಿ ತುಂಬ ಇಷ್ಟ ಅವರಿಗೆ. ಪ್ರತಿ ಸಲನೂ ಅಷ್ಟೇ, ಅಯ್ಯೋ ಊಟ ಮಾಡಬೇಕಿದ್ರೆ ಹೇಳ್ತಾರೆ, ಅಯ್ಯೋ ಪತ್ರೊಡೆ ಇದ್ದಿದ್ರೆ ಇದ್ರ ಜೊತೆ ನಂಚ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ. ನೀವೆಲ್ಲ ನಗ್ತೀರಾ ಅಂತ ಹೇಳಲ್ಲ ನಾನು ಯಾವತ್ತೂ. ಅವರದ್ದು ಒಂದು ವಿಯರ್ಡ್ ಕಾಂಬಿನೇಷನ್ ಇದೆ, ಏನು ಗೊತ್ತಾ, ರಾಗಿ ಗಂಜಿ ಕುಡಿತಾರೆ ಗೊತ್ತಾ, ಅದ್ರ ಜೊತೆಗೆ ಪತ್ರೊಡೆ ನಂಚ್ಕೊಂಡು ತಿಂತಾರೆ. ನೀವೇನಾದ್ರು ನಂಬ್ತೀರಾ? ನಿಜ ಚೆನ್ನಾಗಾಗುತ್ತೆ. ಹಾಗೆಯೇ ನಾನು ಅಷ್ಟೇ, ರಾಗಿ ಗಂಜಿ ಕುಡಿಬೇಕು ಅಂದರೆ ಈ ಥರ ಸಾಂಬಾರಲ್ಲಿ ಹೋಳಿರುತ್ತೆ ಗೊತ್ತಾ, ಅದನ್ನು ಕೂಡ ಹಾಕ್ಕೊಂಡು ತಿಂತೀನಿ. ಹಾಗೆಯೇ ಈಗ ಮತ್ತೆ ಸಾಂಬಾರಿಗೆ ಅದೇ ಪಾತ್ರೆ ಇತ್ತಲ್ವ, ಮತ್ತೆ ತೊಳೆಯೋದು ಎಂತಕ್ಕೆ ಅಂತೇಳಿ ಅದಕ್ಕೇ ಬೇಳೆ ಮತ್ತು ತರಕಾರಿಗಳನ್ನೆಲ್ಲ ಹಾಕಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಇವರು ಹರೀಶಂಗೆ ಒಯ್ತೀಯಾ ಅಂತ ಕೇಳಿದ್ರು ಶಿವಮೊಗ್ಗಕ್ಕೆ. ಅವನು ಮೊನ್ನೆ ಕಳಲೆ ಒಯ್ದಿದ್ದ, ಹಾಗಾಗಿ ಬೇಡ ಅಂತ ಹೇಳ್ದ. ಮತ್ತು ಹೋಗೋ ದಿನ ಕೂಡ ಹತ್ತಿರ ಬಂತಲ್ವ, ಅದಕ್ಕೆ ಬೇಡ ಅಂತ ಹೇಳ್ದೆ. ಅದಕ್ಕೆ ನಮ್ಮನೆಯವರು ನೀನೇ ಮಾಡು, ನಯನಂಗೆ ಕೂಡ ಕೊಟ್ಟು ಕಳ್ಸೋದಕ್ಕಾಗುತ್ತೆ ಅಂತ ಹೇಳಿದ್ರು. ಟೈಮ್ ನೋಡ್ಬೋದು, 9:45ಆಗಿದೆ. ನಮ್ಮ ಸಿಂಬ ಕೂಡ ಒಳಗೆ ಬಂದು ಮಲಗಿದ್ದಾನೆ. ನಂದು ಇನ್ನೂ ಏನೂ ಕೆಲಸ ಆಗಿಲ್ಲ. ಈಗ ಇದನ್ನು ತೊಳೆದ್ಬಿಟ್ಟು ಇದಕ್ಕೆ ಕೂಡ ಈಗ ಸಂಭ್ರಮ ಮಾಡಬೇಕು. ನಿಜ ನಮ್ಮ ಮನೆಯವ್ರ ಮೇಲೆ ಇವತ್ತು ನಂಗೆ ಸಿಟ್ಟು ಬಂದಿತ್ತು. ಒಂದೊಂದು ದಿನ ಹಾಗೆ ಅಲ್ವಾ, ಕೆಲಸ ಮಾಡೋಕ್ಕೇನು ಬೇಡ ಅನಿಸಿರುತ್ತೆ. ನಮ್ಮ ಮನೆಯವ್ರು ಎಕ್ಸ್ಟ್ರಾ ಕೆಲಸ ತಂದು ಇರ್ತಾರೆ. ನೀವೆಲ್ಲ ಈ ಸಲ ಎಷ್ಟು ಸಲ ಪತ್ರೊಡೆ ತಿಂದ್ರಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಾವಂತೂ ಮಳೆಗಾಲ ಮುಗಿಯತ್ತಿಗೆ ವಾರದಲ್ಲಿ ಒಂದು ಸಲ ಖಂಡಿತ ಮಾಡೇ ಮಾಡ್ತೀವಿ. ಈ ವರ್ಷ ಕಳಲೇನೆ ಕಮ್ಮಿ ನಾವು ತಿಂದಿದ್ದು, ಒಂದೇ ಸಲ ಅಂದರೆ ಒಂದು ಸಲ ಮಾತ್ರ ತಂದಿದ್ದು, ಇನ್ನೊಂದು ಸಲ ಅದೇ ತೊಗೊಬನ್ನಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲೂ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದರು. ಪತ್ರೊಡೆ ರೆಸಿಪಿನ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ, ಹಾಗಾಗಿ ಇವತ್ತು ರೆಸಿಪಿ ಆ ಥರದ್ದೇನೂ ಶೇರ್ ಮಾಡಿಲ್ಲ.
ಈಗ ಅದೇ ನೆನೆಸಿ ಇಡ್ತೀನಿ. ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ಪತ್ರೊಡೆಗೆ ಹಚ್ಬಿಟ್ಟು ಬೇಯಿಸೋಣ, ರಾತ್ರಿಗೆ ಒಗ್ಗರಣೆ ಹಾಕೋಕ್ಕೆ ರೆಡಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಸ್ನಾನ ಕೂಡ ಆಯಿತು, ಹಾಗೆಯೇ ಈಗ ಅನ್ನಕ್ಕೆ ಕೂಡ ಇಟ್ಟೆ. ನೋಡಿ ಈ ಕಡೆ ಸಾಂಬಾರು ಕೂಡ ಆಯಿತು. ಇವತ್ತು ಎರಡೆರಡು ಥರ ಸಾಂಬಾರು ಮಾಡೋ ಥರ ಆಯಿತು. ಎರೆ ಸೌತೆಕಾಯಿ ಹಾಕಿ ಸಾಂಬಾರು ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇಡ್ಲಿಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಇಡ್ಲಿಗೆ ಮಾಡೋಣ ಅಂತ ಅಂದ್ಕೊಂಡೆ, ಆಮೇಲೆ ಯಾಕೋ ಗೊತ್ತಿಲ್ಲ ಹರವೆ ಸೊಪ್ಪಿನ ಸಾರಿ ಬಸಳೆ ಸೊಪ್ಪಿನ ತಿನ್ನಬೇಕು ಅಂತ ಅನ್ನಿಸ್ತು. ನಾನು ಬೆಳಗ್ಗೆ ಸಾಂಬಾರಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಅಂತ ಹೇಳಿದ್ದೆ ಗೊತ್ತಾ, ಆವಾಗ ಕೊತ್ತಂಬರಿ ಸೊಪ್ಪು ಇರಲಿಲ್ಲ. ಹಾಗಾಗಿ ಈಗ ತರೋದಕ್ಕೆ ಹೇಳಿದ್ದೆ, ಇದಕ್ಕಾರು ಸಾಂಬಾರಿಗೆ ಹಾಕೋಣ ಅಂತ ಹೇಳಿ. ಊಟ ಎಲ್ಲ ಆಯಿತು. ಈಗ ಪತ್ರೊಡೆನ ಮಾಡ್ತಾಯಿದ್ದೀನಿ. ಇದಕ್ಕೆ ಏನಪ್ಪ ಅಂದರೆ ಬರೀ ಮರಗೆಸ ಮಾತ್ರ ಹಾಕಿ ಮಾಡಿದ್ರೆ ಚೆನ್ನಾಗಿ ಆಗೋದಿಲ್ಲ. ಅದ್ರ ಜೊತೆಗೆ ಈ ಕೆಸುವಿನ ಎಲೆ ಕೂಡ ಸೇರಿಸಿದ್ರೆ ಮಾತ್ರ ಅದು ಮೆತ್ತಗೆ ಬರುತ್ತೆ. ಇಲ್ಲಾಂದರೆ ತುಂಬ ಒಂಥರ ಗಟ್ಟಿ ಗಟ್ಟಿ ಥರ ಅನಿಸುತ್ತೆ. ಹಾಗಾಗಿ ನಾನು ಯಾವಾಗಲೂ ಎರಡೂ ಕೆಸನೂ ಮಿಕ್ಸ್ ಮಾಡಿ ಈ ಥರ ಮಾಡ್ತಾಯಿದ್ದೀನಿ. ಇವತ್ತು ಅಷ್ಟೇ ಒಂದು 4 ಕಡುಬಾಗಷ್ಟು ಮಾತ್ರ ಮಾಡಿದೆ. ನಾನು 1.5 ಕಪ್ಪಷ್ಟು ನೆನೆಸಿರ್ತೀನಿ, ಅದಷ್ಟಕ್ಕೆ ಸರಿಯಾಗುತ್ತೆ. ಯಾಕಂದರೆ ಯಾವಾಗಲೂ ಅಷ್ಟೇ ಸ್ವಲ್ಪ ಕಮ್ಮಿ ಮಾಡಿದ್ರೆ ಅದು ರುಚಿ ಜಾಸ್ತಿ ಇರುತ್ತೆ. ನೀವೇನಾದರೂ ಅದನ್ನು ಜಾಸ್ತಿ ಜಾಸ್ತಿ ಮಾಡಿದ್ರೆ ಅದು ರುಚಿ ಇರೋದಿಲ್ಲ. ಹಾಗಾಗಿ ನಮ್ಮ ಮನೆಯವ್ರಿಗೆ ಅದಕ್ಕೆ ನಾನು ಬೈತಾ ಇದ್ದೆ, ಪದೇ ಪದೇ ತರಬೇಡಿ ಅಂತ ಹೇಳಿದ್ರು ಕೇಳಲ್ಲ, ತರ್ತೀರಾ ಅಂತ ಅದೇ ಬೈತಾ ಇದ್ದೆ ನಮ್ಮ ಮನೆಯವರಿಗೆ. ಹಾಗೆಯೇ ಪತ್ರೊಡೆ ಮಾಡೋದು ಕೂಡ ಮುಗೀತು. ಇವಾಗ ಇದು ಒಂದು 3/4 ಗಂಟೆ ಬೇಯಬೇಕು. ಈ ಸಲ ಈ ತಿಂಗಳಲ್ಲಿ ಗ್ಯಾಸ್ ನಮಗೆ ಒಂದು 15 ದಿನ ಬಂದರೆ ಹೆಚ್ಚಾಯಿತು. ಯಾಕಂದರೆ ಅಷ್ಟು ಸಲ ನಾವು ಪತ್ರೊಡೆನ ಮಾಡಿದ್ದೀನಿ. ಹಾಗೆಯೇ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.